ಯುವಕ ಚುಡಾಯಿಸಿದ್ದಕ್ಕೆ ಮನನೊಂದ ಬಾಲಕಿ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಮುದ್ದೇಬಿಹಾಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕಳೆದ ಹಲವು ದಿನಗಳಿಂದ ಸಂಗಮೇಶ್ ಜುಂಜವಾರ ಎಂಬ ಯುವಕ ಅಪ್ರಾಪ್ತಿಯ ಹಿಂದೆ ಬಿದ್ದಿದ್ದ. ಕಾಲೇಜಿಗೆ ತೆರಳುತ್ತಾ ಇದ್ದ ವೇಳೆ ಹಿಂಬಾಲಿಸಿ ಚುಡಾಯಿಸುತ್ತಿದ್ದ. ಪ್ರೀತಿ ಪ್ರೇಮದ ಹೆಸರಲ್ಲಿ ಬಾಲಕಿಗೆ ಕಿರುಕುಳ ನೀಡುತ್ತಾ ಇದ್ದ ಎಂಬ ಆರೋಪ ಕೇಳಿಬಂದಿದೆ. ಅಲ್ಲದೆ ಇತ್ತೀಚೆಗೆ ಬಾಲಕಿ ಕಾಲೇಜಿಗೆ ಹೋಗುವಾಗ ಮೈಕೈ ಮುಟ್ಟಿ ಮಾತನಾಡಿಸ್ತಾ ಇದ್ನಂತೆ.
ಫೋಟೋ ಸಿಕ್ಕೂಡಲೇ ಅವರು ಅವ್ರ ಮನೆಗೆ ಹೋಗಿ ಹೇಳಕ್ಕೆ ಹೋಗ್ಯಾರ, ಹಂಗೆ ಹೆಣ್ಣು ಹುಡುಗ್ರ ಜೋಡಿ ಫೋಟೋ ತೊಗೊಳೋದು ಚಲೋ ಅಲ್ಲಪ್ಪ ಹಿಂಗಂತೇಳಿ ಅವ್ರು ಉಸುರು ಕುಡ್ಕೇಸಿ ನಮ್ಮ ಹುಡುಗರಿಗೆ ಹೊಡೆದಾರ. ಹೊಡ್ಯಾನ ಸೀದಾ ನಾವು ಎಫ್ ಐ ಆರ್ ಮಾಡಕ್ಕೆ ಹೋದ್ವಿ. ಎಫ್ ಐ ಆರ್ ಮಾಡಕ್ಕೆ ಹೋದ್ವಿ, ಮತ್ತು ಎಫ್ ಐ ಆರ್ನು ಜಲ್ದಿ ಆಗಲಿಲ್ಲ. ಎಷ್ಟು ಒಮ್ಮೆ ರಾತ್ರಿ ಹನ್ನೆರಡು ಹನ್ನೆರಡುವರೆ ತನಕ ಕುಂದಿರ್ಸಿ ಎಫ್ ಐ ಆರ್ ಮಾಡಿಸ್ಕೇಸಿ ನಮ್ಗೆ ಕಳಿಸಿದ್ರು. ಕಳ್ಸಿಂದ ಆ ಹುಡುಗರ್ನ ಸರ್ಚ್ ಮಾಡಕ್ಕೆ ಹಚ್ಚಿದ್ರು. ಆ ಹುಡುಗರು ಒಂದು ಹತ್ತು ಹನ್ನೆರಡರಿಂದ ಹತ್ತರಿಂದ ಹನ್ನೆರಡು ಹುಡುಗರು ಟೀಮು. ಅವ್ರದ್ದು ಸಾಲಿಲ್ಲ, ಬಗದ್ ದಗದಿಲ್ಲ, ಬರೇ ಇದೇ ದಗದ. ಏನು ಕಾಲೇಜ್ ಬಿಟ್ಕೊಳ್ಳೆ ಶಾಲೆಗೆ ಹಿಂದೆ ಹೋಗೋದು, ಯಾವ ಹೆಣ್ಣು ಹುಡುಗ್ರು ಹೋತ ಬೈಕ್ ತೊಗೊಳೋದು, ಸ್ಟೈಲ್ ಸ್ಟೈಲಾಗಿ ಬಟ್ಟೆ ಹಾಕೊಳೋದು, ಹೋಗೋದು, ಬರೇ ಹುಡುಗರು ಸಣ್ಣ ಸಣ್ಣ ಹುಡುಗರು ಜೀವನ ಹಾಳು ಮಾಡೋದು, ಇದೇ ಕೆಲಸ ಅವ್ರದ್ದು. ಮತ್ತು ಅವ್ರು ಗಾಂಜಾ ಡ್ರಗ್ಸ್ ಎಲ್ಲ ಹೊಡಿತಾರೆ. ಅಲ್ಲಿ ಸುತ್ತಿದ್ದು ಮುತ್ತಿದ್ದವ್ರಿಗೆ ಏನಾರ ಆಗೈತೆ ಅಂತ ಸಾಕ್ಷಿ ಹೇಳಕ್ಕೆ ಕರ್ಸಿದ್ರೆ ಅವ್ರಿದ್ರೆ ನಾವಲ್ರಿ, ಅವ್ರು ಗಾಂಜಾ ಮಂದಿ, ಅವ್ರ ಮೊದ್ಲ ಕುಡುಕ್ ಮಂದಿ, ಗಾಂಜಾ ಸೇದೋರು ಚಂತನ, ನಾವು ಹೆಣ್ಮಕ್ಳನ್ನ ಬಿಟ್ಕೇಸಿ ಎಲ್ಲಿಗೆ ಹೋಗಮು ಸಾಕ್ಷಿ ಹೇಳಕ್ಕೆ ಕರ್ಸಿದ್ರು ಅವ್ರು ಮನೆ ಮಗ್ಗಲ್ದವ್ರನ್ನ ಹಿಂಗೆ ಹೇಳ್ತಾರೆ ಅವ್ರು ಅವ್ರ ಬಗ್ಗೆ ಒಪಿನಿಯನ್. ಹಂಗಂತೇಳಿ ಯಾರೂ ಅಲ್ಲಿ ಸಾಕ್ಷಿ ಹೇಳಕ್ಕೆ ಸದ್ಯಕ್ಕೆ ಬರೋಲ್ರು.
ಇಲ್ಲ, ಇದು ಈ ಘಟನೆ.
ಇದು ಮೊನ್ನೆ ಆದಾಗ ಕಂಪ್ಲೇಂಟ್ ಕೊಟ್ಟು ಬಂದೀವಿ. ನಿನ್ನೆ ನಿನ್ನೆ ಸಾಯಂಕಾಲ ಸಾಹೇಬ್ರು ಬಾ ಅಂದರು, ಪಿ ಎಸ್ ಐ ಸಾಹೇಬ್ರು. ಏನಾದ್ರು ಸ್ಟೇಟ್ಮೆಂಟ್ ಏನೋ ಸ್ವಲ್ಪ ಕೊಡ್ಸೋದೈತೆ ಬೇರೆ ಬೇರೆ ಕಲಂ ಅಡಿಗಳಲ್ಲಿ ಅಂತ ಮೊನ್ನೆ ಅವರು ಯಾರು ಪಿ ಎಸ್ ಐ ಮೇಡಮ್ ಅವ್ರು ಬಂದು ಇಲ್ಲಿ ಹುಡುಗರಿಗೆ ಎನ್ಕ್ವೈರಿ ಮಾಡಿ ಕೇಳ್ಕೊಂಡು ಹೋಗಿಂದ ಇನ್ನೂ ಸ್ವಲ್ಪ ಹೇಳೋದು ಐತ್ರಿ ಅಂದಿಂದ ಹೊಳ್ಳಿ ನಿನ್ನೆ ಬಾ ಅಂದ್ರು ಅವ್ರು ನೈಟ್ ಕಾರ್ ತೊಗೊಂಡು.
ಯಾರು ದೇಶಮುಖ ಮನೆ ಒಳಗೆ ಬರ್ತೈತಿ. ಹ್ಞೂ, ಸೀದಾ ಮಂದಿ ಒಂದು ಚುನಾವಣೆ ಅಂತ
ನೈಟ್ ನಮ್ಗೆ ಬರೋಕ್ಕಾಗಲ್ಲ ರೀ, ಹನಿ ಬರಕತ್ತೈತೆ, ನಾಳೆ ಮುಂಜಾನೆ ಇವತ್ತು ಒಂಬತ್ತು ಗಂಟೆಗೆ ಬಾ ಅಂದ್ರೆ ಇವತ್ತು ಒಂಬತ್ತು ಗಂಟೆಗೆ ಹೋಗೋರಿದ್ವಿ.
ಹ್ಞೂ, ಇಲ್ಲೇ ಬರ್ರಿ.
ಅವ್ರು ಹುಡುಗರು ಕರ್ಕೊಂಡು ಬೆಳಗ್ಗೆ ಎದ್ದು ಬಂದು ನೋಡಿದ್ರೆ ಹುಡುಗರು ಹಿಂಗೆ ಮಾಡ್ಕೊಂಡು ಬೆಳಗ್ಗೆ ಏಳು ಗಂಟೆ ಎದ್ದಾರ. ಅವ್ರು ಅವ್ರ ಕಸ ಬೆಳಕತ್ತಿತ್ಲಂತ ಎಬ್ಸಾಳ. ಎಬ್ಸ್ಕೇಸ್ ಅವ್ರವ್ ಒಂದು ಐದು ನಿಮಿಷ ಸಂಡಸ್ಗೆ ಹೋಗ್ಬರ್ತೀನಿ ಅಂತ ಹೋಗ್ಯಾರ ಹೊರಗಡೆ. ಹೊರಗೆ ಹೋಗಿ ಬರೋದ್ರಾಗ ಈ ಹುಡುಗಿ ಸೂಸೈಡ್ ನೇಣು ಹಾಕೊಂಡಾಳ. ಸಣ್ಣ ಹುಡುಗರು ಅವ್ರು ನೀವು ಹೇಳಿದ್ರೆ ನಿಮ್ಮ ಕೇಳ್ತಾರೆ, ನಾವ್ ಹೇಳಿದ್ರೆ ನಮ್ಮ ಕೇಳ್ತಾರೆ.
ಈಗ ಆಲ್ರೆಡಿ ಇವರು ಪೊಲೀಸ್ ವಶದಲ್ಲಿ ಅದಾರ.
ಪೊಲೀಸ್ ಇದ್ದಾರೆ. ಮತ್ತೆ ಪೆಟ್ರೋಲ್ ಕುಡ್ದು ಇವತ್ತು ನಾಟಕ ಮಾಡ್ಕೇಸಿ
ಬಿಜಾಪುರ ಅಡ್ಮಿಟ್ ಮಾಡ್ಯಾರ. ಸುಳ್ ಸುಳ್ಳು ಎಲ್ಲ ತಾವು ಕಾನೂನಿನ ಲೂಪ್ ಯೂಸ್ ಮಾಡ್ಕೊಂಡು ತಾವು ಬಚಾವ್ ಮಾಡ್ಕೊಂಡಾರ ಸರ್.
ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ನನ್ನ ಪ್ರೀತಿಸುವಂತ ಬಲವಂತ ಮಾಡ್ತಾ ಇದ್ನಂತೆ. ಇದನ್ನ ಪ್ರಶ್ನೆ ಮಾಡಿದ್ದ ಬಾಲಕಿಯ ಸಹೋದರರಿಗೆ ಸಂಗಮೇಶ ಜೀವ ಬೆದರಿಕೆ ಹಾಕಿ ಹಲ್ಲೆ ಮಾಡಿದ್ದನು ಅನ್ನೋ ಆರೋಪ ಕೂಡ ಇದೆ. ಈ ಕುರಿತು ಬಾಲಕಿ ನವೆಂಬರ್ ಇಪ್ಪತ್ತೇಳರಂದು ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಸಂಗಮೇಶ್ ಜುಂಜುವಾರ, ಮೌನೇಶ ಮಾದರ, ಚಿದಾನಂದ ಕಟ್ಟಿಮನಿ ವಿರುದ್ಧ ದೂರು ಕೊಟ್ಟಿದ್ಲು. ಬಾಲಕಿ ದೂರಿನ ಆಧಾರದ ಮೇಲೆ ಮುದ್ದೇಬಿಹಾಳ ಪೊಲೀಸರು ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ರು. ಪ್ರಮುಖ ಆರೋಪಿಗಳಾದ ಸಂಗಮೇಶ್, ಮೌನೇಶ್ ಬಂಧಿತರು. ಆದ್ರೆ ಇದೆಲ್ಲದರಿಂದ ನೊಂದ ಬಾಲಕಿ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಸಾವಿಗೆ ಶರಣಾಗಿದ್ದಕ್ಕೆ ಬಾಲಕಿ ಸಮಾಜದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಸಾವಿಗೆ ಸಂಗಮೇಶ್ ಕಿರುಕುಳವೇ ಕಾರಣ ಅಂತ ಆರೋಪಿಸಿದ್ದಾರೆ.